ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nikhil Talks YouTube channel. Guru, big boss ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಗುರು. ಇವತ್ತಿಂದು ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಮೇಲೆ ಏನೇನಾಗುತ್ತೆ ಅಂತ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಬಗ್ಗೆ ಮಾತಾಡೋಣ. ಯಾರ್ಯಾರು ಇನ್ನು ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಪ್ರೋಮೋ ಬಗ್ಗೆ ನೋಡೋಣ. ಗುರು, ಪ್ರೋಮೋದಲ್ಲಿ ಹೆಂಗ್ ಬಿಟ್ಟಿದ್ದಾರೆ ಗುರು, ಬರ್ತಿದ್ದಂಗ್ಲೆ ಎಲ್ಲರಿಗೂ ಟಾಂಗ್ ಕೊಡ್ತಿದ್ದಾರೆ ಗುರು. Double wild card entry Shobhashetty ಅವರು ಮತ್ತೆ rajatkishan ಅವರು. rajatkishan ಅವ್ರು ಹೇಳ್ತಿದ್ದಾರೆ trivikram ಅವರಿಗೆ, ನೀವು ಫಸ್ಟ್ ಇಂದ ಬಂದು ದಬಾಕಿರೋದು, ನಾನು ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದು ದಬಾಕ್ತೀನಿ ಗುರು ಅಂತಿದ್ದಾರೆ. shobhashetty ಅವರು ugrammanju, gowthamijadhav ಮತ್ತೆ mokshitha, ನಿಮ್ದು ಸ್ನೇಹ ಸರಿ ಇಲ್ಲ, ಒಬ್ಬೊಬ್ರ ಬಗ್ಗೆ ನೀವ್ ನೀವೇ ಮಾತಾಡ್ಕೊಂತೀರಾ, ಆಮೇಲೆ ನಿಮ್ದೇನು ಲಾಯಕ್ಕಿಲ್ಲ ಗುರು ನಿಮ್ ಫ್ರೆಂಡ್ಶಿಪ್ ಅನ್ನೋ ತರ ಹೇಳಿದ್ದಾರೆ. ಎಲ್ಲರಿಗೂ ಸಖತ್ತಾಗಿ ಟಾಂಗ್ ಕೊಡ್ತಿದಾರೆ ಗುರು. ಇದಲ್ಲಿ ಪ್ರೋಮೋದಲ್ಲಿ ಬರೇ ಸ್ವಲ್ಪನೇ ತೋರಿಸ್ತಿರೋದು, ಎಲ್ಲರಿಗೂ ಸಖತ್ತಾಗಿ ಟಾಂಗ್ ಕೊಡ್ತಿದ್ದಾರೆ, ತೆಂಗಿನಕಾಯಿ ಒಡೆದು ಟಾಂಗ್ ಕೊಡ್ತಿದಾರೆ ಗುರು ಇದಲ್ಲಿ. ನೋಡೋಣ ಏನೇನಾಗುತ್ತೆ ಅಂತ, ಚೆನ್ನಾಗಿರುತ್ತೆ ಅಂದ್ಕೊಂಡಿದೀನಿ. rajatkishan ಅವರಂತೂ ತುಂಬಾ ಇದಲ್ಲಿದ್ದಾರೆ ಕಾನ್ಫಿಡೆನ್ಸ್ ಅಲ್ಲಿ. ಏನು ನಿನ್ ಕಿತ್ ದಬಾಕಿಲ್ಲ ಇಷ್ಟ ದಿನ, ನಾನ್ ಈಗ ಬಂದು ದಬಾಕ್ತೀನಿ ನೋಡು ಅಂತ ಹೇಳ್ತಿದ್ದಾರೆ. ನೋಡೋಣ. shobhashetty ಅವರು ಸ್ಟ್ರಾಂಗ್ ಇದಾರೆ ಗುರು. ಅವರೇನು ತೆಲುಗು ಬಿಗ್ ಬಾಸ್ ಅಲ್ಲಿ ಫೈನಲ್ಸ್ ಇನ್ನೇನ್ 5 ದಿನ ಇರಾಗ ಮಿಸ್ ಆಗಿರೋದು ಅವ್ರದ್ದು, ಫೈನಲ್ಸ್ ಮಿಸ್ ಮಾಡ್ಕೊಂಡಿದ್ದಾರೆ ತೆಲುಗು ಬಿಗ್ ಬಾಸ್ ಅಲ್ಲಿ. ತುಂಬಾ ಸ್ಟ್ರಾಂಗ್ ಕಂಟೆಂಡರ್ಸ್ ಇಬ್ರು ಇರೋದು. ನೋಡೋಣ ಇನ್ನು ಮಿಕ್ಕಿರೋರು ಏನೇನ್ ಮಾಡ್ತಾರೆ, ಏನೇನ್ ಅಳವಡಿಸ್ಕೊಂಡು ಸರಿ ಮಾಡ್ಕೊಂತಾರೆ. ನಮಗ್ ಗೊತ್ತಿದೆ ಅವ್ರು ಏನು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ ಒಳಗಡೆ ಇರೋರು. ಟಾಸ್ಕ್ ಕೊಟ್ಟ ಒಂದಿಷ್ಟು ಅಷ್ಟೇ, ಆಮೇಲೆ ಏನು ಬರ್ತಿಲ್ಲ. ಅವಾಗ ಸ್ಟಾರ್ಟಿಂಗ್ lawyerjagadish ಅವ್ರು ಇದ್ದಾಗ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಇರ್ತಿತ್ತು. ಇವ್ರು ಏನು ಮಾಡ್ತಿಲ್ಲ ಗುರು. ಹನುಮಂತು ಅವರು ಮತ್ತೆ ಇವರು ಧನರಾಜ್ ಅವರು ಒಂದಿಷ್ಟು ಮಾಡ್ತಿದ್ರು ಎಂಟರ್ಟೈನ್ಮೆಂಟ್, ಇನ್ಯಾರು ಮಾಡ್ತಿಲ್ಲ. ugrammanju ಅವರು ಮಾಡ್ತಿಲ್ಲ, ಯಾರು ಮಾಡ್ತಿಲ್ಲ ಎಂಟರ್ಟೈನ್ಮೆಂಟ್. ಸುಮ್ನೆ ಹೋಗಿ ಹೋಗಿ ಧನರಾಜ್ ಅವರಿಗೆ ನೀವು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ ಅಂತ ಅಂದು ರೀಸನ್ ಹೇಳ್ಬಿಟ್ಟು ಅವ್ರನ್ನ ಇದ್ ಮಾಡ್ತಿದ್ದಾರೆ, ಕಳಪೆ ಕೊಡ್ತಿದ್ದಾರೆ. ಅದೇನಕ್ಕಂತ ಅರ್ಥ ಆಗ್ತಿಲ್ಲ, ಯಾರು ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ. ಧನರಾಜ್ ಅವ್ರು ಅಟ್ಲೀಸ್ಟ್ ಹನುಮಂತಣ್ಣ ಜೊತೆ ಸೇರ್ಕೊಂಡು ಏನೋ ಒಂದ್ ಮಾತಾಡ್ತಿದಾರೆ ಗುರು, ಅಲ್ಲೊಂಚೂರು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ನೀವೇನು ಮಾಡ್ತಿಲ್ಲ ಬೇರೆಯವರು, ಸುಮ್ನೆ ಅದನ್ನ ರೀಸನ್ ಕೊಡ್ತೀರಾ ನೀವು ಕಳಪೆಗೆ. ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗಿದೆ, ನೋಡೋಣ ಇವಾಗ ಇನ್ಮೇಲೆ ಹೆಂಗೆ ಬಿಹೇವ್ ಮಾಡ್ತೀರಾ ನೀವು ಅಂತ. ಎಲ್ಲರೂ ಮಾಸ್ಕ್ ಹಾಕೊಂಡ್ ಕುತ್ಕೊಂಡಿದೀರಾ ಗುರು, ಯಾರು ಏನು ನೆಟ್ಟಗೆ ಆಡ್ತಿಲ್ಲ, ಎಲ್ಲರೂ ಡ್ರಾಮಾನೇ ಮಾಡ್ತಿರೋದಲ್ಲಿ, ಯಾರು ಏನು ನೆಟ್ಟಗೆ ಆಡ್ತಿಲ್ಲ. ಈ ವೈಲ್ಡ್ ಕಾರ್ಡ್ ಎಂಟ್ರಿ ಇಬ್ರು ಹೋಗಿದ್ದಾರೆ, ಅವ್ರೇನ್ ಡ್ರಾಮಾ ಮಾಡ್ತಾರೋ ನೆಟ್ಟಗೆ ಆಡ್ತಾರೋ ನೋಡೋಣ. ಇವತ್ತಿನ ಪ್ರೋಮೋ ಇಷ್ಟ ಆಗಿತ್ತು, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ನಮ್ಮ ಚಾನೆಲ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. Signing off.